ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಫಾರಂ ಕೋಳಿ, ಗಿರಿರಾಜ ಕೋಳಿ, ನಾಟಿ ಕೋಳಿ ಹಾಗೂ ಕಡಕ್ನಾಥ್ ಕೋಳಿಗಳು ಮನೆಮಾತಾಗಿವೆ ಸ್ನೇಹಿತರೆ. ಚಿಕನ್ ಪ್ರಿಯರು ಹೆಚ್ಚಾಗಿರುವ ಒಂದು ಕಾರಣ ಕೋಳಿಗಳ ಒಂದು ಉದ್ಯಮವು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಸ್ನೇಹಿತರೆ. ಆದರೆ ರಾಜ್ಯದಲ್ಲಿ ಇದೀಗ ಹೊಸ ತಳಿಯ ಕೋಳಿಯೊಂದು ಸಖತ್ ಸದ್ದು ಮಾಡಿದೆ. ಇದನ್ನು ಜನರು ಬೆಂಕಿ ಕೋಳಿ ಎಂದು ಕರೆಯುತ್ತಿದ್ದಾರೆ ಸ್ನೇಹಿತರೆ. ಈ ಹೆಸರು ಬರಲು ಕಾರಣ ಈ ಕೋಳಿ ಬಾಯಲ್ಲಿ ಬೆಂಕಿ ಬರುವುದರಿಂದ ಇದನ್ನು ಬೆಂಕಿ ಕೋಳಿ ಎಂದು ಕರೀತಾ ಇದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಕೋಳಿಗಳ ಬಾಯಲ್ಲಿ ಸಾಮಾನ್ಯವಾಗಿ ನಾವೆಲ್ಲರೂ ಕೊಕ್ಕೋ ಅನ್ನೋ ಒಂದು ಅಲಾರಾಮ್ನ ಕೇಳುತ್ತೇವೆ. ಆದರೆ ಕರ್ನಾಟಕದಲ್ಲಿ ಒಂದು ಕೋಳಿಯ ಒಂದು ಬಾಯಲ್ಲಿ ಬೆಂಕಿ ಬಿಡುವ ಕೋಳಿಯೊಂದನ್ನು ಎಲ್ಲರೂ ಅಚ್ಚರಿಗೊಳಿಸಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ಒಂದು ವೈರಲ್ ಆಗಿದ್ದು, ಇದರಲ್ಲಿ ಕೋಳಿಯ ಬಾಯನ್ನು ಸ್ಪರ್ಶಿಸಿದಾಗ ಅಲ್ಲಿಂದ ಸುಡುವ ಒಂದು ಬೆಂಕಿ ಹೊರ ಹೊಮ್ತಾ ಇದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ವಿಡಿಯೋ ವೈರಲ್ ಆಗಿರುವ ಒಂದು ಈ ವಿಡಿಯೋ ಕರ್ನಾಟಕದ ಸಕಲೇಶಪುರದ ಬಳಿ ಇರುವ ಒಂದು ಅದಿಗೆ ಗ್ರಾಮದ್ದು ಎಂದು ಮಾಧ್ಯಮಗಳಲ್ಲಿ ತಿಳಿಸಿದ್ದಾರೆ ಸ್ನೇಹಿತರೆ. ಸತ್ತ ಕೋಳಿಯ ಬಾಯಲ್ಲಿ ನಿಗೂಢವಾಗಿ ಬೆಂಕಿಯನ್ನು ಹೊರಸೂಸುತ್ತಿದೆ ಎಂದು ಹಲವರು ವಿಡಿಯೋ ಒಂದು ಹರಿಬಿಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಊರಿನ ಕಾರ್ಮಿಕರು ಸಾಕಿದ್ದ ಬರೋಬ್ಬರಿ 15ಕ್ಕೂ ಹೆಚ್ಚು ಕೋಳಿಗಳು ದಿಢೀರ್ ಸಾವನ್ನಪ್ಪಿವೆ ಸ್ನೇಹಿತರೆ. ಯಾರೋ ಹೊಟ್ಟೆ ಕಿಚ್ಚಿನಿಂದ ಈ ಕೋಳಿಗಳಿಗೆ ವಿಷವುಣಿಸಿದ್ದಾರೆ ಎನ್ನುವ ಒಂದು ಆರೋಪವೂ ಇದೆ. ಆದರೆ ಈ ಸತ್ತ ಕೋಳಿಯ ಬಾಯಲ್ಲಿ ಬೆಂಕಿ ಹೊರಬರುತ್ತಿದ್ದರಿಂದ ಈ ಒಂದು ನಿಗೂಢವಾಗಿ ಉಳಿದಿದೆ ಸ್ನೇಹಿತರೆ. ಇದನ್ನು ಕಂಡು ಅದಿಗೆ ಗ್ರಾಮಸ್ಥರೆಲ್ಲರೂ ಗಾಬರಿಯಾಗಿದ್ದು, ಸತ್ತ ಕೋಳಿಯೊಂದನ್ನು ಬಾಯಿಯನ್ನು ಸ್ಪರ್ಶಿಸಿದಾಗ ಅದರ ಬಾಯಿಂದ ಬೆಂಕಿ ಉಂಡೆಗಳು ಹೊರಬರುತ್ತಿರುವ ಒಂದು ವಿಡಿಯೋ ನೀವು ನೋಡಿರ್ಬೋದು ಸ್ನೇಹಿತರೆ. ಸತ್ತ ಕೋಳಿ ಬಾಯಿಂದ ಬೆಂಕಿ ಈ ರೀತಿ ಹೊರಬರಲು ಸಾಧ್ಯ ಹೇಗೆ ಎಂದು ವಿಜ್ಞಾನ ಲೋಕದಲ್ಲೂ ವಿಸ್ಮಯವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಕೋಳಿಗಳ ಸಾವಿನ ಬಗ್ಗೆ ಗ್ರಾಮಸ್ಥರು ಹಲವು ಆರೋಪಗಳನ್ನು ಮಾಡಿದ್ದಾರೆ. ಇದಕ್ಕೆ ಕಾರಣರಾದವರು ಕೂಡಲೇ ಪತ್ತೆ ಹಚ್ಚಬೇಕೆಂದು ಆಗ್ರಹಿಸಿದ್ದಾರೆ ಸ್ನೇಹಿತರೆ. ಇನ್ನು ಈ ಕೋಳಿಗಳಿಗೆ ಮಾಲೀಕ ಒಂದು ರವಿ ಎಂದು ತಿಳಿದು ಬಂದಿದ್ದು, ಸತ್ತ ಕೋಳಿಯನ್ನು ಕುತ್ತಿಗೆ ಹಾಗೂ ಹೊಟ್ಟೆಯನ್ನು ಅಮುಕಿದಾಗ ಉಸಿರಾಡುವ ಒಂದು ಗಾಳಿಯಂತೆ ಕೋಳಿಯು ಹೊರಭಾಗದಿಂದ ಬೆಂಕಿ ಹೊರಸೂಸುತ್ತಾ ಇದೆ ಎಂದು ರವಿ ಅವರು ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.